ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಇದೇ ತಿಂಗಳಲ್ಲಿ ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾದ ವಿ ಸೋಮಣ್ಣನವರು 2 ದಿನಗಳ ಕಾಲ ಯಾದಗಿರಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾರೆ. ಆ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ತಡಿಬಿಡಿ ಗ್ರಾಮಕ್ಕೆ ಸಹ ಹೋಗ್ತಾರೆ. ಅಲ್ಲಿ ಒಂದು ಬಹಿರಂಗ ಸಭೆ ಇರುತ್ತೆ. ಜನರನ್ನು ಉದ್ದೇಶಿಸಿ ಮಾತನಾಡುತ್ತಿರುವ ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣವರು ಮಾತು ಹೇಳ್ತಾರೆ, ಯಾದಗಿರಿ ddpi ಅವರೇ ತಾವು ಲಂಚ ತಗೊಳ್ಳಬೇಡಿ ಅಂತೇಳಿ. ಆ ವಿಡಿಯೋ ಕೇಳಿ ಒಮ್ಮೆ ನೀವೇ ನೋಡಿ.
ಮಳೆ ಬಂದು ದೊಡ್ಡ ಫ್ಲಡ್ ಆಯ್ತು, ಅದೇನೋ ಗೊತ್ತಿಲ್ಲ. ಫ್ಲಡ್ ಆದಾಗ ಸಾವಿರಾರು ಜನ ಕುಟುಂಬವನ್ನ ಬೋಟಿನ ಮೂಲಕ ಆಕೆನೆ ಕುಳಿತುಕೊಂಡು, ಗೊತ್ತಲ್ವೇನ್ರಿ ನಿಮ್ಗೆ? ಅಷ್ಟೆಲ್ಲ ಗೊತ್ತಿದ್ರು ನೀನು ಗಣೇಶ ಇದ್ದಂಗೆ ಇದೆಯಾ? ತಿಂಗಳಲ್ಲಿ ಎಷ್ಟು ದಿನ ಇರ್ತೀಯಪ್ಪ ನೀನು? ಎಲ್ಲಿ? ಚಾಮರಾಜನಗರದಲ್ಲ, ಮೈಸೂರು, ಅದೇ ಯಾದಗಿರಿ. ನೆಮಕ ಅವಸ್ಥೆಗೆ ಬಂದ ಪುಟ್ಟ ಹೋದ ಪುಟ್ಟ, ಏನಪ್ಪ ನೀನು? ನೋ ನೋ, ಚಾಮರಾಜನಗರ ಅಂತ ನಾನು ಹೇಳಕ್ ನನಗೆ ನಾಚಿಕೆ ಆಯ್ತದೆ. ಚಾಮರಾಜನಗರ ಜಿಲ್ಲೆ ಸ್ವಾಭಿಮಾನದ ಜಿಲ್ಲೆ. ಎಷ್ಟು ಕೆರೆಗಳಿಗೆ ನೀರು ತಗೊಂಡ್ಬಿಡ್ಸಿದ್ದೀನಿ. ಮಲೆ ಮಹದೇಶ್ವರರು ವಾಸ ಮಾಡ್ತಕ್ಕಂಥ ಜಿಲ್ಲೆ ಅದು. ಕುಡಿಸ್ಬೇಡ್ರಿ, ಟ್ರಾನ್ಸ್ಫರ್ಗೆಲ್ಲ ಕಾಸು ಇಸ್ಕೊತೀರಂತೆ, ಮಾಡಬೇಡ್ರಿ, ಬೇಡ್ರಿ ಮರೆಕಾಯ. ಬಾ, ಟ್ರಾನ್ಸ್ಫರ್ಗೆಲ್ಲ ಕಾಸು ಇಸ್ಕೊತೀರಂತೆ, ಮಾಡಬೇಡ್ರಿ, ಬೇಡ್ರಿ ಮರೆಕಾಯ. ಬಾ.
ಆದರೆ ಆ ಒಂದು ಕಾರ್ಯಕ್ರಮದಲ್ಲಿ ಯಾದಗಿರಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಸುಶೀಲಾ ಬಿ ಅವರು ಸಹ ಅದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಒಬ್ಬ ಕೇಂದ್ರ ಸಚಿವರು ಅಂತಂದರೆ ರೈಲ್ವೆ ರಾಜ್ಯ ಸಚಿವರು ವಿ ಸೋಮಣ್ಣವರು ನೇರವಾಗಿ ಅವರು ಹೇಳ್ತಾರೆ, ನೋಡಿ ddpi ಅವರೇ, ಲಂಚ ತಗೊಳ್ಳಬೇಡಿ, ಲಂಚ ತಗೊಳ್ಳಬೇಡಿ, ಇದು ಒಳ್ಳೆಯದಲ್ಲ, ಜನರಿಗೆ ಸಾಕಷ್ಟು ರೋಗಗಳು ಬರ್ತಿದ್ದಾವೆ, ನೀವು ಅರ್ಥ ಮಾಡ್ಕೋಬೇಕಂತ ಹೇಳ್ತಾರೆ. ಒಬ್ಬ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ವಿ ಸೋಮಣ್ಣವರು ಈ ಮಾತು ಹೇಳ್ತಾ ಇದ್ದಾರೆ ಅಂತಂದರೆ ಅವ್ರ ಹತ್ರ ಎಲ್ಲ ದಾಖಲೆಗಳು, ಅವ್ರ ಹತ್ರ ಎಲ್ಲ ಎವಿಡೆನ್ಸ್ಗಳು ಇದ್ದಿರಬಹುದು ಅಂತೇಳಿ ಆ ಒಂದು ಹೇಳಿಕೆಯನ್ನು ಕೊಟ್ಟಿರಬಹುದು ಅಂತ ನನ್ನ ಅನಿಸಿಕೆ. ಯಾಕೆಂತಂದರೆ ಹಿರಿಯ ರಾಜಕಾರಣಿಯವರು, MLA ಆದವರು, ಸಚಿವರಾದವರು, MLC ಆದವರು, ಮತ್ತು ಕಾರ್ಪೊರೇಟರ್ ಆದವರು, ಇವತ್ತ MP ಆಗಿ ಕೇಂದ್ರದಲ್ಲಿ ರಾಜ್ಯ ಮಟ್ಟದ ರೈಲ್ವೆ ಸಚಿವರಾಗಿದ್ದಾರೆ. ಆದರೆ ಇವತ್ತ ಅವರು ಒಂದು ಮಾತು ಹೇಳ್ತಾ ಇದ್ದಾರೆ ಅಂತಂದರೆ ಅವ್ರ ಹತ್ರ ಎಲ್ಲ ತರಹದ ಎವಿಡೆನ್ಸ್ ಇದ್ದಿರಬಹುದು. ಆ ಎವಿಡೆನ್ಸ್ ಇದೆ ಅಂತೇಳಿ ಆ ddpi ಅವ್ರಿಗೆ ಅವ್ರಿಗೂ ಒಂದು ಮಾತು ಹೇಳಿರ್ಬೋದು, ಈ ಲಂಚ ತೊಗೊಳ್ಬೇಡಪ್ಪ ಅಂತೇಳಿ. ಲಂಚ ತೊಗೊಳ್ಳೋದು ಗೊತ್ತಿದ್ರೆ ಆ ಒಂದು ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಸಹ ಇದ್ರಲ್ಲ, ಜಿಲ್ಲಾಧಿಕಾರಿಗಳು ಯಾಕೆ ಆ್ಯಕ್ಷನ್ ತೊಗೊಂಡಿಲ್ಲ? ಮತ್ತು ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣವರು ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ? ಇದು ಜನರಿಗೆ ನೀವು ಹೇಳಬೇಕಾಗುತ್ತೆ. ಅಂದರೆ ಅವರೇನೋ ನಿಮಗೆ ಸೂಟ್ ಕೇಸ್ ಕೊಟ್ಟಿದ್ದಾರಾ? ಇದು ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣವರು ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಅವ್ರು ನಿಮ್ಗೆ ಏನಾದ್ರು ಸೂಟ್ ಕೇಸ್ ಕೊಟ್ಟಿದ್ದಾರಾ ಸರ್, ನನಗೆ ಸಸ್ಪೆಂಡ್ ಮಾಡಬೇಡಿ ಅಂತೇಳಿ? ಆದರೆ ಇವತ್ತು ಜಿಲ್ಲಾಧಿಕಾರಿಗಳು ಅದೇ ಸಭೆಯಲ್ಲಿದ್ದರು, ಅವರು ಸಹ ಕೇಳಿದ್ದಾರೆ, ಜಿಲ್ಲಾಧಿಕಾರಿಗಳು ಆ ddpi ಮೇಲೆ ಕ್ರಮ ಕೈಗೊಳ್ಳಬೇಕು. ಆ ಕ್ರಮ ಕೈಗೊಂಡು ಸತ್ಯ ಸತ್ಯತೆಗಳು ಹೊರ ತೆಗಿಬೇಕು. ಅವ್ರು ತಗೊಂಡಿದ್ದು ಸತ್ಯನ ಸುಳ್ಳ ಅಂತೇಳಿ ರಾಜ್ಯ ಸಚಿವರು ಹೇಳಿದ್ದಾರೆ ಅಂತಂದರೆ ಸತ್ಯನೇ ಇರಬಹುದು. ಪಾರದರ್ಶಕವಾಗಿ ಆ ಆ್ಯಪನ ಮೇಲೆ, ಆ ddpi ಮೇಲೆ ಕಾನೂನಿನ ಕ್ರಮ ಕೈಗೊಂಡು ವಿಚಾರಣೆ ನಡೆಸಬೇಕು ddpi ವಿರುದ್ಧ. ಈ ಸಚಿವರು ಈ ರೀತಿ ಹೇಳಿಕೆ ಬಹಿರಂಗ ಸಭೆಗಳಲ್ಲಿ ಯಾರದ ಮೇಲೆ ಯಾವುದೇ ಥರದ ಎವಿಡೆನ್ಸ್ ಇಲ್ಲದೆ ಹೇಳಂಗಿಲ್ಲ. ಆದರೆ ಅವ್ರು ಹೇಳಿದ್ದಾರೆ ಅಂದರೆ ಎವಿಡೆನ್ಸ್ ಇದ್ದಿರಬಹುದು. ಎವಿಡೆನ್ಸ್ ಇದ್ದರೆ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಅಂತ ನಾನು ಕೇಳ್ತಾ ಇದ್ದೇನೆ. ಇವತ್ತರ ಸಚಿವರಿಗೆ ಆಗಲಿ ಮತ್ತು ಜಿಲ್ಲಾಧಿಕಾರಿಗಳಾಗಲಿ ನನ್ನ ಪ್ರಶ್ನೆ ಇದು. ನೀವು ಒಂದು ವೇಳೆ ಏನಾದರೂ ಅವ್ರ ಹತ್ರ ಸೂಟ್ ಕೇಸ್ ತೊಗೊಂಡು ಸಸ್ಪೆಂಡ್ ಮಾಡಿಲ್ವಾ? ಇಲ್ಲ ತಗೊಂಡೇ ಇಲ್ಲ ಅಂತಂದರೆ ಸಚಿವರು ಹೇಳಿದ್ರು ಯಾಕೆ ಮಾಡಿಲ್ಲ, ಸಚಿವರು ಯಾಕೆ ಮಾಡಿಲ್ಲ, ಜಿಲ್ಲಾಧಿಕಾರಿ ಕ್ರಮ ಕೈಗೊಂಡಿಲ್ಲ ಯಾಕೆ? ನೀವು ಕಾನೂನಿನ ಕ್ರಮ ಆ ddpi ಮೇಲೆ ಕೈಗೊಂಡು ವಿಚಾರಣೆ ಮಾಡಿ. ಒಂದು ವೇಳೆ ಅವರು ತಪ್ಪು ಮಾಡಿದ್ದಾರೆ ಅಂತಂದರೆ ಅವರನ್ನು ಡಿಸ್ಮಿಸ್ ಮಾಡಬೇಕು. ಒಂದು ವೇಳೆ ವಿಚಾರಣೆಯಲ್ಲಿ ಅವರು ಯಾವುದೇ ತಪ್ಪು ಮಾಡಿದೆ ಅಂದರೆ, ಇವತ್ತು ನೀವು ಸಸ್ಪೆಂಡ್ ಮಾಡಿಲ್ಲಲ್ಲ, ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತಂದರೆ ಅವ್ರೇನು ತಪ್ಪು ಮಾಡಿಲ್ಲ ಅಂತಂದ್ರೆ ಅರ್ಥ ಆಗುತ್ತೆ. ಓಕೆ, ವಿಚಾರಣೆ ಆದ ನಂತರ ಅವರು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆದರೆ ಜನರ ಮಧ್ಯದಲ್ಲಿ ನಿಂತು ಏನೋ ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾದ ವಿ ಸೋಮಣ್ಣವರು ಹೇಳಿದ್ರಲ್ಲ ಲಂಚ ತಗೊಂಡಿದ್ದ ವಿಷಯ ಬಗ್ಗೆ, ಅವರು ತಪ್ಪು ಮಾಡಿಲ್ಲ ddpi ಅಂತಂದ್ರು ಏನಾದರೂ ರುಜುವಾದರೆ ಸಚಿವರಿಗೆ ತಲೆದಂಡ ಆಗಬೇಕು, ಸಚಿವರು ರಾಜೀನಾಮೆ ಕೊಡಬೇಕಾಗುತ್ತೆ. ಬರೇ ಮಿನಿಸ್ಟರ್ ಸಚಿವರ ಸೀಟಿಗಲ್ಲ, ಆ MP ಸ್ಥಾನಕ್ಕೂ ಸಹ ರಾಜೀನಾಮೆ ಕೊಡಬೇಕಾಗುತ್ತೆ. ಅವ್ರಿಗೆ ಸಹ ನೋಟಿಸ್ ಜಾರಿ ಮಾಡಬೇಕಾಗುತ್ತೆ. ಇವತ್ತು ಸಚಿವರಿಗೆ ಸಹ ನೋಟಿಸ್ ಜಾರಿ ಮಾಡಬೇಕು. ಸಚಿವರಿಗೆ ಸಹ ಈ ವಿಷಯ ಬಗ್ಗೆ ಕೇಳಬೇಕು. ನೀವು ಯಾವ ಮಾನದಂಡಗಳ ಮೇಲೆ ನೀವು ಆ ಲಂಚದ ಆರೋಪವನ್ನು ಹೊರಿಸಿದ್ದೀರ ಅವ್ರ ಮೇಲೆ, ಅವ್ರ ಹತ್ರ ಏನು ಎವಿಡೆನ್ಸ್ ಇದೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಇವತ್ತು ಯಾರಾದರೂ ಸಾಮಾನ್ಯ ಜನರು ಇದೇ ರೀತಿ ಇವ್ರು ಹೇಳಿದಂಗೆ ಸಾಮಾನ್ಯ ಜನರು ಏನಾದರೂ ಒಂದು ವೇಳೆ ನೀ ಲಂಚ ತಗೊಳ್ತಿದ್ಯಾ ಅಂತಂದರೆ ಅಧಿಕಾರಿಗಳು ಕೇಸ್ ಮಾಡ್ತಾರೆ. ಇವತ್ತ ಸಚಿವರು ಬಹಿರಂಗ ಸಭೆಯಲ್ಲಿ ಜನರನ್ನು ಉದ್ದೇಶಿಸಿ ಮಾತನಾಡುವಂಥ ಸಂದರ್ಭದಲ್ಲಿ ದೊಡ್ಡ ಆರೋಪ ಮಾಡಿದ್ದಾರೆ. ಇದು ಸಣ್ಣ ಆರೋಪ ಅಲ್ಲ. ಇದು ಒಬ್ಬ ddpi ಮೇಲೆ ಲಂಚ ತಗೊಳ್ತಿದ್ದೆ ಅಂತ ಹೇಳ್ತಾರೆ, ಇದು ಸಣ್ಣ ಆರೋಪ ಅಲ್ಲ, ಇದು ದೊಡ್ಡ ಆರೋಪ. ಇದಕ್ಕೆ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಉತ್ತರ ಕೊಡಬೇಕಾಗುತ್ತೆ. ಮತ್ತು ಆ ddpi ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಮತ್ತು ಸತ್ಯಾಸತ್ಯತೆಗಳು ಹೊರಗಡೆ ಬರಬೇಕು. ಸಚಿವರು ತಪ್ಪು ಮಾಡಿದಾರ ಆಯ್ತಾ ಅಲ್ಲ ddpi ತಪ್ಪ? ಸಚಿವರು ಸುಳ್ಳು ಹೇಳಿದಾರ? ಸಚಿವರು ಸುಳ್ಳು ಹೇಳಿದರೆ ಸಚಿವರ ಮೇಲೆ ಕ್ರಮ ಆಗಬೇಕು. ಇಲ್ಲ ddpi ನಿಜವಾಗ್ಲೂ ತಪ್ಪು ಮಾಡಿದರೆ ddpi dismiss ಆಗಬೇಕು.